ನಮಸ್ಕಾರ ರೀ, welcome back to Guruinkannada YouTube channel. ಇವತ್ತು ನಾವು ನಮ್ಮ ಹೊಸ ಗಾಡಿ ತೊಗೊಂಡಿದ್ದೀವಲ್ಲ, ವಿಡಾ ವಿ ಒನ್ ಪ್ರೋ, ಅದು ಇವತ್ತು ಸರ್ವಿಸಿಂಗ್ ಹೊಂಟೇವಿ. ಒಂದು ಒನ್ ಮಂತ್ ಆದ ಕೂಡಲೇ ಬರ್ಬೇಕಂತಂದಿರ ಅವ್ರ. ಏಟ್ ಹಂಡ್ರೆಡ್ ಕಿಲೋಮೀಟ್ರ್ ಅಥವಾ ಒನ್ ಮಂತ್ ಆದಿಂದ. ಬಟ್ ನಾವೀಗ ಒನ್ ತೌಸಂಡ್ ಕಿಲೋಮೀಟ್ರ್ ಆಗೈತಿ, ಒನ್ ಮಂತ್ ಇನ್ನೂ ಆಗಿಲ್ಲ. ಈಗ ಹೊಂಟಿದೀವಿ ಸರ್ವಿಸಿಂಗ. ಅದು ಸಿಂಬಾಲ್ ತೋರ್ಸತೈತಿ. ಅದ ಸರ್ವಿಸಿಂಗ್ ಬತ್ತಂತೇವು ಗಾಡಿ ಐತ್ಲೆ ಸಿಂಬಾಲ್ ತೋರಿಸ್ತೈತಿ. ಇಲ್ಲಿ ನೋಡಿ, ಇಲ್ಲಿ ಸರ್ವಿಸಿಂಗ್ದ ಸಿಂಬಾಲ್ ತೋರ್ಸತೈತಿ ನೋಡ್ರಿ ಇಲ್ಲಿ. ಹಾಂ, ಇಲ್ಲಿ ನೋಡ್ರಿ, ಪವನ್ ಶಕ್ತಿ ಒಂದು ಎಲೆಕ್ಟ್ರಿಸಿಟಿಗೆ ಹೆಚ್ಚಿನ ತನ ಕೊಡುಗೆಯನ್ನು ಕೊಡುವಂಥದ್ದು ಇದು ಪವನ್ ಶಕ್ತಿ. ಎಷ್ಟು ನಾವು ನೋಡ್ರಿ ಇಲ್ಲಿ ಎಷ್ಟು ಎತ್ತರ ಐತಿ. ಅದು ಸಿಂಬಾಲ್ ತೋರ್ಸತೈತಿ. ಅದರ ನಾವು ಸ ಅವ್ರ ಸ ಅವ್ರ ಕಾಂಟ್ಯಾಕ್ಟ್ ಮಾಡಂದ್ಲೆ ಅವ್ರ ಸರ್ವಿಸಿಂಗ್ ಸಿಂಬಾಲ್ ಐತಿ, ಅದು ತೊಗೊಂಬರ್ರಿ, ಸರ್ವಿಸ್ ಮಾಡ್ಕೊಡ್ತೀವಿ ಅದ ಅನ್ನಂದ್ಲೆ ಈಗ ಹೊಂಟಿದೇವಿ. ಹೋಗುನ್ ಬರ್ರಿ, ಆ ಸರ್ವಿಸ್ ಹೆಂಗೆ ಮಾಡ್ತಾರೆ ನೋಡ್ನು ಬರ್ರಿ. ಕೊಡಿ, ಇನ್ನೂ ನಾಲ್ಕು ಕಿಲೋಮೀಟ್ರ್ ಐತಿ, ಹೋಗುನ್. ಫುಲ್ ಪ್ಲೇಸ್ ಐತಿ, ಬ್ಯೂಟಿಫುಲ್ ನೇಚರ್ ವ್ಯೂ ಐತಿ. ಒಂದು ತ್ರೀ ಸಿಕ್ಸ್ಟಿ ಆ್ಯಂಗಲ್ ನೋಡ್ರಿ. ಇವತ್ತು ಏನಂದ್ರ ನಾವು ಹೀರೋ ಶೋರೂಮ್ಗೆ ಬಂದಿದ್ದೀವಿ ಚಿಕ್ಕೋಡಿಯಾಗಿಂದ. ಇಲ್ಲಿ ನಮ್ದು ಗಾಡಿ ಸರ್ವಿಸಿಂಗ್ ಮಾಡಕ್ಕೆ ಬಂದಿದ್ದೀವಿ. ನಮ್ದು Hero Vida V one Pro, ನಾವು ಮೊನ್ನೆ ಗಾಡಿ ತೊಗೊಂಡಿದ್ದೀವಿ. ಈಗ ಒಂದು ಟ್ವೆಂಟಿ ಡೇಸ್ ಆಯಿತು. ಅದು ಸರ್ವಿಸಿಂಗ್ ಬಂದಿತ್ತು, ಸಿಂಬಲ್ ತೋರ್ಸೋದಿತ್ತು. ನಾವು ಇಲ್ಲಿ ಬಂದಿದ್ದೀವಿ ಸರ್ವಿಸಿಂಗ. ಅಲ್ಲಿ ಶೋರೂಮ್ ಐತಿ, ಶೋರೂಮ್ದಾಗ ಸರ್ವಿಸಿಂಗ್ ಮಾಡಕ್ಕೆ ಕೊಟ್ಟು ಬಂದಿದ್ದೀವಿ. ಈಗ ಆ, ಇಲ್ಲಿ ಎಲ್ಲ ಥರ ಬೈಕ್ಗಳನ್ನ ಹಚ್ಚಿದಾರು. ಅದು ಡೆಸ್ಟಿನಿ ಮತ್ತು ಹೀರೋ ಸ್ಪ್ಲೆಂಡರ್ ಪ್ಲಸ್ ಮತ್ತು ವೀಡಾ ವೀಡಾ ಪ್ಲಸ್ ಇಲ್ಲೇ ಅದಾವು ಗಾಡಿಗಳು. ಎಲ್ಲ ಗಾಡಿಗಳು ಬಂದಾವು. ಅದರ ಒಂದು ಟೂರ್ ಮಾಡ್ಬೇಕಂತ ಬಂದೀನಿ. ಎಷ್ಟು ಬೈಕ್ ಇದಾವೆ ನೋಡ್ರಿ, ಅಷ್ಟು ಬೈಕ್ಸ್ ಎಲ್ಲ ಇಲ್ಲೇ ಶೋ ಮಾಡ್ಯಾರು. ಆ, ಇಲ್ಲೇನ ಹಿಂಗೇನ ಇದನ್ನೇನ ಅಷ್ಟೇನು ಸೆಕ್ಯೂರಿಟಿ ಏನಿಲ್ಲ ಇಲ್ಲಿ ಏನಿಲ್ಲ. ಬಂದು ನಾವು ನೋಡ್ಕೋಬೋದು, ನಮಗೆ ಯಾವ ಗಾಡಿ ಹೆಂಗೆ ಅನಿಸ್ ಚಂದ ಅನಿಸ್ತೈತೆ ನೋಡ್ಬೋದು. ಸ್ಪ್ಲೆಂಡರ್ ಪ್ಲಸ್ ಅದಾವು, ಸ್ಪ್ಲೆಂಡರ್ ಅದಾವು, ಮತ್ತು ಎಚ್ ಎಫ್ ಹಂಡ್ರೆಡ್ ಅದಾವು, ಮತ್ತು ವೀಡಾ ಪ್ಲಸ್ ಅದಾವು, ಪ್ರೋ ಅದಾವು ಎಲ್ಲ.
ಇದು ನಾವು ಹೋಗಿರುವಂಥ ಶೋರೂಮ ಚಿಕ್ಕೋಡ್ಯಾಗ ಹೀರೋ ಶೋರೂಮ. ಅಲ್ಲಿ ಎಲ್ಲ ಗಾಡಿ ಹೊಸ ಹೊಸ ಗಾಡಿಗಳನ್ನೆಲ್ಲ ಶೋ ಮಾಡಿದ್ರು ಮೇಲೆ ಶೋರೂಮ್ದಾಗ. ನಾವು ತಗೊಂಡಿದ್ದು ವಿಡಾ, ಅವು ಸಪ್ರೇಟ್ ಇದು ಮಾಡಿ ಅಲ್ಲಿ ಅವನು ನಿಲ್ಸಿದ್ದರು. ಮತ್ತು ಇದು ಒಳ ತೆಳ ಕೆಳಗಡೆ ಸರ್ವಿಸ್ ಸೆಂಟರ್. ಸರ್ವಿಸ್ ಸೆಂಟರ್ದಾಗ ಆಲ್ಮೋಸ್ಟ್ ಭಾಳ ಕ್ಯೂ ಇತ್ತು, ಭಾಳ ಮಂದಿನೂ ಬಂದಿದ್ದರು. ಮತ್ತು ಪಾಳೆ ನಮ್ಮ ಗಾಡಿ ಪಾಳೆ ಬರ್ಬೇಕಂದ್ರೆ ಒನ್ ಅವರ್ ಆಯಿತು. ಆಮೇಲೆ ಗಾಡಿ ಇದನ್ನು ವಾಶದು ಮಾಡಿರು ಮತ್ತು ಆಯಿಲ್ ಚೇಂಜ್ ಮಾಡೋದಿತ್ತು, ಅದನ್ನೆಲ್ಲ ಚೇಂಜ್ ಮಾಡಿ ಫಸ್ಟ್ ಸರ್ವಿಸ್ ಫ್ರೀ ಅಂತ ಹೇಳಿದ್ರು. ಮತ್ತು ಅಂದರೂ ಅವ್ರು ದೇಡ್ನೂರು ರೂಪಾಯಿ ಚಾರ್ಜ್ ಮಾಡಿದರು. ಏನು ಮಾಡೋಕ್ಕಾಗಲ್ಲ, ಹೋಗಿ ಅಂದ್ರೆ ಕೊಡಬೇಕಾಕತಿ.
ಇಷ್ಟು ಎಲ್ಲ ಥರ ಸರ್ವಿಸ್ ಚಾಲೂ ತಂಗ ಮಾಡಿಕೊಟ್ರು. ಮತ್ತು ವಾಶು ಮಾಡಿದ್ರು ಗಾಡಿ ಎಲ್ಲ ಅಷ್ಟು. ಮತ್ತು ವಾಪಸ್ ನಾವು ಗಾಡಿ ಮೊದ್ಲು ಚಾರ್ಜ್ ಕಮ್ಮಿ ತರ್ಟಿ ಪರ್ಸೆಂಟ ಚಾರ್ಜ್ ಉಳಿದಿತ್ತು. ಮತ್ತು ಇನ್ನು ಹೆಂಗೆ ಬರೋದು ಅಲ್ಲಿ ಏತರ್ದ ಇದನ್ನಿತ್ತು, ಬಟ್ ಅವ್ರು ಏತರ್ದ ನಮ್ಮ ಗಾಡಿಗೆ ಚಾರ್ಜ್ದು ಕನೆಕ್ಟ್ ಆಗಲಿಲ್ಲ. ಮತ್ತು ನಮ್ಮ ರಿಲೇಷನ್ದವ್ರು ಇದ್ದರು ಬಾಗೇವಾಡಿದಾಗ, ಅಲ್ಲೇ ಒಂದು ಮೂವತ್ತು ಕಿಲೋಮೀಟ್ರ್ ಇತ್ತು ಅಲ್ಲಿಂದ, ಚಿಕ್ಕೋಡಿಯಿಂದ. ಅಲ್ಲಿಗೆ ಬಂದು ಅಂಗಡ್ಯಾಗನ ಕಾ ಗಾಡಿ ಚಾರ್ಜಿಂಗ್ ಕಿಟ್.
ಎಮ್ ಎಲ್ ಪಿ ಮತ್ತೆ ಒಂದು ಹೊಸ ಗಾಡಿ.